Sankshipta Shri Shivapurana, Shri Rudra ಸಂಹಿತೆ. ಹಿರಣ್ಯಕಶಿಪುವಿನ ತಪಸ್ಸು, ಬ್ರಹ್ಮನಿಂದ ವರಪ್ರದಾನ ಪಡೆದು ಅವನ ಅನಾಚಾರ, ನರಸಿಂಹನಿಂದ ಅವನ ವಧೆ ಮತ್ತು ಪ್ರಹ್ಲಾದನಿಗೆ ರಾಜ್ಯಪ್ರಾಪ್ತಿ. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ವರಾಹ ರೂಪಧಾರಿ ಶ್ರೀಹರಿಯು ಹೀಗೆ ಸಹೋದರನನ್ನು ಕೊಂದಾಗ ಹಿರಣ್ಯಕಶಿಪು ಶೋಕ ಮತ್ತು ಕ್ರೋಧದಿಂದ ಉರಿದೆದ್ದನು. ಶ್ರೀಹರಿಯೊಂದಿಗೆ ವೈರವನ್ನು ಮಾಡುತ್ತಾ ಅವನು ಸಂಹಾರ ಪ್ರೇಮಿ ವೀರ ಅಸುರರಿಗೆ ಪ್ರಜೆಯನ್ನು ವಿನಾಶಗೊಳಿಸಲು ಆಜ್ಞಾಪಿಸಿದನು. ಆಗ ಆ ಸಂಹಾರ ಪ್ರಿಯ ಅಸುರರು ಒಡೆಯನ ಅಪ್ಪಣೆಯನ್ನು ಶಿರಸಾವಹಿಸಿ ದೇವತೆಗಳನ್ನು ಮತ್ತು ಪ್ರಜೆಗಳನ್ನು ನಾಶ ಮಾಡತೊಡಗಿದರು. ಹೀಗೆ ಆ ದುಷ್ಟಚಿತ್ತವುಳ್ಳ ಅಸುರರಿಂದ ದೇವಲೋಕವೆಲ್ಲ ಚೆಲ್ಲಾಪಿಲ್ಲಿಯಾಯಿತು. ಆಗ ದೇವತೆಗಳು ಸ್ವರ್ಗವನ್ನು ಬಿಟ್ಟು ಗುಪ್ತ ರೂಪದಿಂದ ಭೂತಳದಲ್ಲಿ ಸಂಚರಿಸತೊಡಗಿದರು. ಇತ್ತ ಸಹೋದರನ ಮೃತ್ಯುವಿನಿಂದ ದುಃಖಿಯಾದ ಹಿರಣ್ಯಕಶಿಪು ಸಹೋದರನಿಗೆ ಜಲಾಂಜಲಿಯನ್ನಿತ್ತು ಅವನ ಪತ್ನಿಯೇ ಮೊದಲಾದವರಿಗೆ ಧೈರ್ಯ ತುಂಬಿದನು. ಅನಂತರ ಆ ದೈತ್ಯರಾಜನು, ನಾನು ಅಜೇಯ ಅಜರ ಅಮರನಾಗುವೆನು, ನನ್ನೊಬ್ಬನದೇ ಏಕಛತ್ರ ಸಾಮ್ರಾಜ್ಯ ಇದ್ದು ನನಗೆ ಪ್ರತಿದ್ವಂದ್ವಿಯು ಯಾರೂ ಇರಬಾರದು ಎಂದು ಯೋಚಿಸಿದನು. ಹೀಗೆ ನಿಶ್ಚಯಿಸಿಕೊಂಡು ಅವನು ಮಂದರಾಚಲಕ್ಕೆ ಹೋಗಿ ಅಲ್ಲಿ ಒಂದು ಗುಹೆಯಲ್ಲಿ ಅತ್ಯಂತ ಘೋರ ತಪಸ್ಸಿಗೆ ತೊಡಗಿದನು. ಆಗ ಅವನು ಕಾಲಿನ ಹೆಬ್ಬೆಟ್ಟ ತುದಿಯಲ್ಲಿ ನಿಂತಿದ್ದನು. ಭುಜಗಳನ್ನು ಮೇಲಕ್ಕೆ ಚಾಚಿ ದೃಷ್ಟಿಯನ್ನು ಆಕಾಶದತ್ತ ನೆಟ್ಟಿದ್ದನು. ಅವನ ತಪಸ್ಸಿನಿಂದ ಸಂತಪ್ತರಾದ ದೇವತೆಗಳ ಮುಖಗಳು ವಿಕೃತವಾದವು. ಅವರು ಸ್ವರ್ಗವನ್ನು ಬಿಟ್ಟು ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮದೇವರಲ್ಲಿ ತಮ್ಮ ದುಃಖವನ್ನು ತೋಡಿಕೊಂಡರು. ವ್ಯಾಸರೇ, ಆ ದೇವತೆಗಳು ಹೀಗೆ ಹೇಳಿದಾಗ ಸ್ವಯಂಭೂ ಬ್ರಹ್ಮದೇವರು ಭೃಗು ದಕ್ಷಾದಿಗಳೊಂದಿಗೆ ಆ ದೈತ್ಯೇಶ್ವರನ ಆಶ್ರಮಕ್ಕೆ ಹೋದರು. ತನ್ನ ತಪಸ್ಸಿನಿಂದ ಸಮಸ್ತ ಲೋಕಗಳನ್ನು ಸಂತಪ್ತಗೊಳಿಸಿದ ಆ ಹಿರಣ್ಯಕಶಿಪು ವರವನ್ನು ಕೊಡಲು ಬಂದಿರುವ ಪದ್ಮ ಸಂಭವ ಬ್ರಹ್ಮದೇವರನ್ನು ತನ್ನ ಮುಂದೆ ನೋಡಿದನು. ಪಿತಾಮಹನು ಅವನಲ್ಲಿ ವರವನ್ನು ಬೇಡು ಎಂದು ಹೇಳಿದರು. ಆಗ ಮೋಹಿತನಾಗದ ಬುದ್ಧಿಯುಳ್ಳ ಅಸುರನು ವಿಧಾತನ ಆ ಮಧುರ ಮಾತನ್ನು ಕೇಳಿ ಹೀಗೆಂದನು. ಹಿರಣ್ಯಕಶಿಪು ಹೇಳಿದನು, ಐಶ್ವರ್ಯಶಾಲಿ ಪ್ರಜಾಪತಿಯೇ, ಪಿತಾಮಹನೇ, ಸ್ವರ್ಗದಲ್ಲಿ, ಭೂತಳದಲ್ಲಿ, ಹಗಲಿನಲ್ಲಿ, ರಾತ್ರಿಯಲ್ಲಿ, ಮೇಲೆ ಕೆಳಗೆ ಎಲ್ಲಿಯೂ ಅಸ್ತ್ರಶಸ್ತ್ರಗಳಿಂದ, ಪಾಶ, ವಜ್ರ, ಶುಷ್ಕ ವೃಕ್ಷ, ಪರ್ವತ, ಜಲ, ಅಗ್ನಿ, ಶತ್ರು ಪ್ರಹಾರದಿಂದ, ದೇವತೆಗಳಿಂದ, ದೈತ್ಯರಿಂದ, ಮುನಿಗಳಿಂದ, ಸಿದ್ಧರಿಂದ, ಹೆಚ್ಚೇನೂ ನಿನ್ನಿಂದ ರಚಿಸಲ್ಪಟ್ಟ ಯಾವುದೇ ಜೀವಿಯ ಕೈಯಿಂದ ನನಗೆ ಮೃತ್ಯು ಭಯವಿರಬಾರದು. ಇದನ್ನು ನಾನು ಬಯಸುತ್ತಿರುವೆನು. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಹಿರಣ್ಯಕಶಿಪುವಿನ ಅಂಥ ಮಾತನ್ನು ಕೇಳಿ ಪದ್ಮ ಸಂಭವ ಬ್ರಹ್ಮದೇವರ ಮನಸ್ಸಿನಲ್ಲಿ ದಯೆಯ ಭಾವ ಜಾಗೃತವಾಯಿತು. ಅವರು ಮನಸ್ಸಿನಲ್ಲಿ ವಿಷ್ಣುವನ್ನು ವಂದಿಸಿ, ದೈತ್ಯೇಂದ್ರನೇ, ನಾನು ನಿನ್ನ ಮೇಲೆ ಪ್ರಸನ್ನನಾಗಿರುವೆನು. ಆದ್ದರಿಂದ ನಿನಗೆ ಎಲ್ಲ ವಸ್ತುಗಳು ಪ್ರಾಪ್ತವಾಗುವುವು. ನೀನು 96,000 ವರ್ಷ ತಪಸ್ಸು ಮಾಡಿರುವೆ. ಈಗ ನಿನ್ನ ಕಾಮನೆಯು ಪೂರ್ಣವಾಗಿದೆ. ಆದ್ದರಿಂದ ತಪಸ್ಸಿನಿಂದ ವಿಮುಖನಾಗಿ ದಾನವರ ರಾಜ್ಯವನ್ನು ಅನುಭವಿಸು ಎಂದು ಹೇಳಿದರು.
ಬ್ರಹ್ಮದೇವರ ಮಾತನ್ನು ಕೇಳಿ ಹಿರಣ್ಯಕಶಿಪುವಿನ ಮುಖವು ಪ್ರಸನ್ನತೆಯಿಂದ ಅರಳಿತು. ಹೀಗೆ ಪಿತಾಮಹನು ಅವನನ್ನು ದಾನವ ರಾಜ್ಯಕ್ಕೆ ಅಭಿಷಿಕ್ತಗೊಳಿಸಿದಾಗ ಅವನು ಉನ್ಮತ್ತನಾದನು ಮತ್ತು ಮೂರು ಲೋಕಗಳನ್ನು ನಾಶ ಮಾಡಲು ವಿಚಾರ ಮಾಡತೊಡಗಿದನು. ಮತ್ತೆ ಅವನು ಸಮಸ್ತ ಧರ್ಮಗಳನ್ನು ನಾಶಗೊಳಿಸಿ ಸಂಗ್ರಾಮದಲ್ಲಿ ದೇವತೆಗಳೆಲ್ಲರನ್ನೂ ಗೆದ್ದುಕೊಂಡನು. ಆಗ ದೇವತೆಗಳು ಓಡಿ ವಿಷ್ಣುವಿನ ಬಳಿಗೆ ಹೋದರು. ಅಲ್ಲಿ ಶ್ರೀಹರಿಯು ದೇವತೆಗಳ ಮತ್ತು ಮುನಿಗಳ ದುಃಖದ ಕಥೆಯನ್ನು ಕೇಳಿ ಅವರಿಗೆ ಆಶ್ವಾಸನೆಯನ್ನು ಕೊಡುತ್ತಾ ಶೀಘ್ರವಾಗಿ ಆ ದೈತ್ಯನನ್ನು ವಧಿಸುವುದಾಗಿ ಮಾತು ಕೊಟ್ಟನು. ಆಗ ದೇವತೆಗಳು ತಮ್ಮ ಸ್ಥಾನಗಳಿಗೆ ಮರಳಿ ಹೋದರು. ಅನಂತರ ಮಹಾತ್ಮ ವಿಷ್ಣು ಅರ್ಧ ಸಿಂಹ ಮತ್ತು ಅರ್ಧ ಮನುಷ್ಯ ನರಸಿಂಹ ರೂಪವನ್ನು ಧರಿಸಿದನು. ಅದು ಅತ್ಯಂತ ಭಯಂಕರ ಹಾಗೂ ವಿಕರಾಳವಾಗಿ ಕಂಡುಬರುತ್ತಿತ್ತು. ಅವನ ಬಾಯಿಯು ಬಹಳವಾಗಿ ಅಗಲವಾಗಿದ್ದು ಸುಂದರ ಮೂಗು ಇದ್ದು ಉಗುರುಗಳು ಹರಿತವಾಗಿದ್ದವು. ಕತ್ತಿನಲ್ಲಿ ಕೇಸರಗಳು ಹಾರಾಡುತ್ತಿದ್ದವು. ದಾಡೆಗಳೇ ಆಯುಧಗಳಾಗಿದ್ದವು. ಅವನಿಂದ ಕೋಟಿ ಕೋಟಿ ಸೂರ್ಯರಂಥ ಪ್ರಭೆಯು ಚಿಮ್ಮುತ್ತಿತ್ತು. ಅವನ ಪ್ರಭಾವವು ಪ್ರಳಯ ಕಾಲದ ಅಗ್ನಿಯಂತಿತ್ತು. ಹೆಚ್ಚೇನು ಹೇಳುವುದು, ಆ ರೂಪವು ಜಗನ್ಮಯವಾಗಿತ್ತು. ಇದೇ ರೂಪದಿಂದ ಅವನು ಭಗವಾನ್ ಭಾಸ್ಕರನು ಅಸ್ತಾಚಲಕ್ಕೆ ಸರಿದಾಗ ಅಸುರನ ನಗರವನ್ನು ಪ್ರವೇಶಿಸಿದನು. ಆ ಅತುಲ ಪ್ರಭಾವಶಾಲಿ ನರಸಿಂಹನನ್ನು ನೋಡಿ ಎಲ್ಲ ದೈತ್ಯರು ಒಟ್ಟಿಗೆ ಅವನ ಮೇಲೆ ಎರಗಿದರು. ಆಗ ಅದ್ಭುತ ಪರಾಕ್ರಮಿ ನರಸಿಂಹನು ಬಲಶಾಲಿಗಳಾದ ದೈತ್ಯರೊಂದಿಗೆ ಯುದ್ಧ ಮಾಡಿ ಕೊಂದು ಹಾಕಿದನು. ಅನೇಕರನ್ನು ಹಿಡಿದು ಮುರಿದು ಸಾಯಿಸಿದನು. ಮತ್ತೆ ಅವನು ಆ ನಗರದಲ್ಲಿ ತಿರುಗಾಡತೊಡಗಿದನು. ಆಗ ಆ ಸರ್ವಮಯ ನರಸಿಂಹನನ್ನು ನೋಡಿ ದೈತ್ಯರಾಜನ ಪುತ್ರ ಪ್ರಹ್ಲಾದನು ರಾಜನಲ್ಲಿ, ಈ ಮೃಗೇಂದ್ರನಾದರೋ ಜಗನ್ಮಯದಂತೆ ಕಂಡುಬರುವನು, ಇವನು ಇಲ್ಲಿಗೆ ಏಕೆ ಬಂದಿರುವನು ಎಂದು ಕೇಳಿದನು. ಪ್ರಹ್ಲಾದನು ಪುನಃ ಹೇಳಿದನು, ತಂದೆಯೇ, ಇವನಾದರೂ ಭಗವಾನ್ ಅನಂತನಾಗಿದ್ದು ನರಸಿಂಹನ ರೂಪವನ್ನು ಧರಿಸಿ ನಿಮ್ಮ ನಗರದಲ್ಲಿ ಪ್ರವೇಶಿಸಿದಂತೆ ನನಗೆ ಅನ್ನಿಸುತ್ತದೆ. ಏಕೆಂದರೆ ನನಗೆ ಇವನ ಮೂರ್ತಿಯು ಬಹಳ ವಿಕರಾಳವಾಗಿ ಕಂಡುಬರುತ್ತದೆ. ಆದ್ದರಿಂದ ನೀವು ಯುದ್ಧದಿಂದ ದೂರ ಉಳಿದು ಇವನಿಗೆ ಶರಣಾಗಿರಿ. ಇವನಿಗಿಂತ ಮಿಗಿಲಾದ ಬೇರೆ ಯಾವ ಯೋಧನೂ ತ್ರಿಲೋಕಗಳಲ್ಲಿ ಇಲ್ಲ. ಆದ್ದರಿಂದ ನೀವು ಈ ಮೃಗೇಂದ್ರನ ಮುಂದೆ ಬಾಗಿ ತಮ್ಮ ರಾಜ್ಯವನ್ನು ಅನುಭವಿಸಿರಿ. ತನ್ನ ಮಗನ ಮಾತನ್ನು ಕೇಳಿ ಆ ದುರಾತ್ಮನು ಅವನಲ್ಲಿ, ಮಗನೇ, ಏನು ನೀನು ಭಯಗೊಂಡೆಯಾ ಎಂದು ಕೇಳಿ ದೈತ್ಯರ ಅಧಿಪತಿ ರಾಜ ಹಿರಣ್ಯಕಶಿಪು ಮಹಾಬಲಿ ದೈತ್ಯರಿಗೆ, ವೀರರೇ, ನೀವು ಈ ಕುರೂಪ ಹುಬ್ಬು ಕಣ್ಣುಗಳುಳ್ಳ ಸಿಂಹನನ್ನು ಹಿಡಿದು ತನ್ನಿರಿ ಎಂದು ಆಜ್ಞಾಪಿಸಿದನು. ಆಗ ಒಡೆಯನ ಅಪ್ಪಣೆಯಂತೆ ಆ ಮೃಗೇಂದ್ರನನ್ನು ಹಿಡಿಯಲು ಆ ಎಲ್ಲ ದೊಡ್ಡ ದೊಡ್ಡ ದೈತ್ಯರು ರಣಭೂಮಿಗೆ ನುಗ್ಗಿದರು. ಆದರೆ ಅಗ್ನಿಯ ಮೇಲೆ ಎರಗಿದ ಪತಂಗಗಳು ಸುಟ್ಟು ಹೋಗುವಂತೆ ಆ ಎಲ್ಲ ದೈತ್ಯರು ಕ್ಷಣಾರ್ಧದಲ್ಲಿ ಸುಟ್ಟು ಬೂದಿಯಾಗಿ ಹೋದರು. ದೈತ್ಯರು ಸುಟ್ಟು ಹೋದ ಬಳಿಕ ದೈತ್ಯರಾಜನು ಸಮಸ್ತ ಶಸ್ತ್ರ, ಅಸ್ತ್ರ, ಶಕ್ತಿ, ರುಷ್ಟಿ, ಪಾಶ, ಅಂಕುಶ ಹಾಗೂ ಪಾವಕ ಮೊದಲಾದವುಗಳಿಂದ ಆ ಮೃಗೇಂದ್ರನೊಂದಿಗೆ ಎದುರಿಸುತ್ತಿದ್ದನು.
ಹೀಗೆ ಬಹಳ ಕಾಲದವರೆಗೆ ಭಯಾನಕ ಯುದ್ಧವಾಯಿತು. ಕೊನೆಗೆ ಆ ನರಸಿಂಹನು ವಜ್ರದಂತೆ ಕಠೋರವಾದ ತನ್ನ ಅನೇಕ ಭುಜಗಳಿಂದ ಆ ದೈತ್ಯನನ್ನು ಹಿಡಿದು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ದಾನವನ ಮರ್ಮಸ್ಥಾನವನ್ನು ತನ್ನ ಹರಿತವಾದ ಉಗುರುಗಳಿಂದ ವಿದೀರ್ಣಗೊಳಿಸಿ ಎದೆಯನ್ನು ಸೀಳಿ ರಕ್ತದಿಂದ ತೊಯ್ದಿರುವ ಅವನ ಹೃದಯ ಕಮಲವನ್ನು ತೆಗೆದುಬಿಟ್ಟನು. ಕ್ಷಣದಲ್ಲಿ ಅವನ ಪ್ರಾಣಪಕ್ಷಿಯು ಹಾರಿಹೋಯಿತು. ಆಗ ಭಗವಾನ್ ನರಸಿಂಹನು ಪದೇ ಪದೇ ಆಘಾತದಿಂದ ಇಡೀ ಶರೀರವು ಚೂರು ಚೂರಾಗಿ ಕಾಷ್ಟದಂತಿರುವ ದೈತ್ಯನನ್ನು ಬಿಟ್ಟು ಬಿಟ್ಟನು. ಆಗ ಆ ದೇವಶತ್ರುವು ಸತ್ತು ಹೋದಾಗ ಅವನಿಗೆ ಅತ್ಯಂತ ಪ್ರಸನ್ನತೆ ಉಂಟಾಯಿತು. ಅದೇ ಸಂದರ್ಭದಲ್ಲಿ ಪ್ರಹ್ಲಾದನು ಬಂದು ನರಸಿಂಹನ ಚರಣಗಳಲ್ಲಿ ಶಿರವನ್ನು ಚಾಚಿದನು. ಆಗ ಅದ್ಭುತ ಪರಾಕ್ರಮಿ ವಿಷ್ಣು ಪ್ರಹ್ಲಾದನನ್ನು ಕರೆದು ಅವನನ್ನು ದೈತ್ಯರ ರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಿದನು ಹಾಗೂ ತಾನು ಅಂತರ್ಧಾನನಾದನು. ಅನಂತರ ಪಿತಾಮಹರೇ ಆದಿ ಸಮಸ್ತ ಸುರೇಶ್ವರರು ಪರಮ ಸಂತೋಷಗೊಂಡು ತಮ್ಮ ಕಾರ್ಯವನ್ನು ಸಿದ್ಧಗೊಳಿಸಿದ ಪೂಜನೀಯ ಭಗವಾನ್ ವಿಷ್ಣುವನ್ನು ಅದೇ ದಿಕ್ಕಿನೆಡೆಗೆ ವಂದಿಸಿ ತಮ್ಮ ತಮ್ಮ ಧಾಮಗಳಿಗೆ ಹೊರಟು ಹೋದರು. ವಿಪ್ರವರನೇ, ಪ್ರಸಂಗವಶಾತ್ ನಾನು ರುದ್ರನಿಂದ ಅಂಧಕನ ಉತ್ಪತ್ತಿ, ವರಾಹನಿಂದ ಹಿರಣ್ಯಾಕ್ಷನ ವಧೆ, ನರಸಿಂಹನ ಕೈಯಿಂದ ಅವನ ಅಣ್ಣನ ವಿನಾಶ ಮತ್ತು ಪ್ರಹ್ಲಾದನಿಗೆ ಆದ ರಾಜ್ಯ ಪ್ರಾಪ್ತಿಯನ್ನು ವರ್ಣಿಸಿರುವೆನು. ದ್ವಿಜಶ್ರೇಷ್ಠನೇ, ಇನ್ನು ನಾನು ಶಿವನ ಕೃಪೆಯಿಂದ ಪ್ರಾಪ್ತವಾದ ಅಂಧಕನ ಪ್ರಭಾವವನ್ನು, ಶಂಕರನೊಂದಿಗೆ ಅವನ ಯುದ್ಧ, ಬಳಿಕ ಅವನಿಗೆ ಮಹೇಶನ ಗಣಾಕ್ಷ ಪದವಿಯು ಹೇಗೆ ಪ್ರಾಪ್ತವಾಯಿತೆಂಬ ಕಥೆಯನ್ನು ವರ್ಣಿಸುವೆನು, ಕೇಳು.